ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಕೊನೆಯ ಪ್ರಮುಖ ಟಾಸ್ಕ್ ಅನ್ನು ಜೋಡಿಗಳಿಗೆ ನೀಡಲಾಗಿದೆ. ಈ ಟಾಸ್ಕ್ನಲ್ಲಿ ಗೆಲ್ಲುವ ಜೋಡಿ ನೇರವಾಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆಯಾಗಲಿದೆ ಎಂದು ಬಿಗ್ ಬಾಸ್ ಸ್ಪಷ್ಟನೆ ನೀಡಿದ್ದಾರೆ. ಒಟ್ಟು ನಾಲ್ಕು ಜೋಡಿಗಳ ಪೈಕಿ ಮೂರು ಜೋಡಿಗಳನ್ನು ಟಾಸ್ಕ್ಗಾಗಿ ಆಯ್ಕೆ ಮಾಡಲಾಗಿದೆ. ಈ ಟಾಸ್ಕ್ ಮುಖ್ಯವಾಗಿ ಬಾಲ್ಗಳನ್ನು ಸಂಗ್ರಹಿಸುವುದಾಗಿದೆ. ಪ್ರತಿ ಬಾಲ್ಗೂ ಬಿಗ್ ಬಾಸ್ ನಿರ್ದಿಷ್ಟ ಪಾಯಿಂಟ್ಗಳನ್ನು ನೀಡಿದ್ದಾರೆ. ದೊಡ್ಡ ಬಾಲ್ಗಳಿಗೆ ಕಡಿಮೆ ಪಾಯಿಂಟ್ಗಳು ಹೊಂದಿರುವಂತೆ ತೋರುತ್ತಿದೆ. ಚಿಕ್ಕ ಬಾಲ್ಗಳಿಗೆ ಹೆಚ್ಚು ಪಾಯಿಂಟ್ಗಳು ಹೊಂದಿರುವೆ ಎಂದು ಸ್ಪಷ್ಟವಾಗಿ ಕಾವ್ಯ ಮತ್ತು ರಕ್ಷಿತಾ ಸೇರಿದಂತೆ ಎಲ್ಲ ಸ್ಪರ್ಧಿಗಳು ಹೆಚ್ಚು ಚಿಕ್ಕ ಬಾಲ್ಗಳನ್ನೇ ಗುರಿಯಾಗಿಸಿ ಸಂಗ್ರಹಿಸುತ್ತಿದ್ದಾರೆ. ಯಾರು ಹೆಚ್ಚು ಪಾಯಿಂಟ್ಗಳನ್ನು ಸಂಗ್ರಹಿಸಿ ಟಾಸ್ಕ್ ಅನ್ನು ಗೆಲ್ಲುತ್ತಾರೋ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗುತ್ತಾರೆ. ಲಭ್ಯವಿರುವ ಮಾಹಿತಿ ಪ್ರಕಾರ ಈ ವಾರ ಕ್ಯಾಪ್ಟನ್ಸಿ ಕಂಟೆಂಡರ್ಗಳಾಗಿ ಈ ಕೆಳಗಿರುವ ಮೂರು ಜೋಡಿಗಳು ಆಯ್ಕೆಯಾಗಿದ್ದಾರೆ. ಗಿಲ್ಲಿ ಕಾವ್ಯ, ಅಶ್ವಿನಿ ರಘು, ಚೈತ್ರಾ ಮತ್ತು ಅಭಿಷೇಕ್ ಜೋಡಿ. ರಕ್ಷಿತಾ ಅವರು ಈ ಟಾಸ್ಕ್ನಲ್ಲಿ ಸೋತಿದ್ದಾರೆ ಎಂದು ತಿಳಿದುಬಂದಿದೆ. ಟಾಸ್ಕ್ ನಡೆಯುವಾಗ ರಕ್ಷಿತಾ ಅವರ ವರ್ತನೆ ಸ್ವಲ್ಪ ವಿವಾದಾತ್ಮಕವಾಗಿದೆ. ಇತ್ತೀಚೆಗೆ ಅವರು ಗಿಲ್ಲಿ ಅವರ ಸಹವಾಸದಿಂದ ದೂರವಾದ ನಂತರ ಕಿರಿಕಿರಿ ಉಂಟು ಮಾಡುವ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ಬಿಗ್ ಬಾಸ್ ಪ್ರಾಪರ್ಟಿಗಳಿಗೆ ಸೇರಿದ ನೀರನ್ನು ಹೊಡೆಯುವುದು ಮತ್ತು ಚೆಲ್ಲುವುದು ಮಾಡಿದ್ದಾರೆ. ಇತರರು ಹೇಳಿದಾಗ ಇದು ನನ್ನ ತಂತ್ರಗಾರಿಕೆ, ನಾನು ಏನು ಬೇಕಾದರೂ ಮಾಡುತ್ತೇನೆ, ನೀವು ಕೇಳಲು ಯಾರು ಎಂಬ ರೀತಿಯಲ್ಲಿ ಅಹಂಕಾರದಿಂದ ಮಾತನಾಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ನಿಮ್ಮ ಅನಿಸಿಕೆ, ರಕ್ಷಿತಾ ಅವರ ಈ ವರ್ತನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.